Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸಮಯಕ್ಕೆ ಸರಿಯಾಗಿ ಶ್ರವಣ್ ಅವರು ತಮ್ಮ ರಕ್ತನ ಭೂಮಿ ಕೊಟ್ಟರು. ಅವರಿಗೆ thanks ಹೇಳ್ಬೇಕು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅಜಿತ್ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾನೆ. ಈ ಕಡೆ ಭೂಮಿ ಶಾಕಿಂದ, ಸಾಹೇಬ್ರೆ, ದೊಡ್ಡ ಸಾಹೇಬ್ರು ನನಗೆ ಬ್ಲಡ್ ಕೊಟ್ಟಿದ್ದು ವಿಷಯನ ನೀವು ನನಗೆ ಹೇಳಲೇ ಇಲ್ಲ ಅಂತ ಭೂಮಿ ಕೇಳ್ತಾಳೆ. ಮನೆಗೆ ಹೋದ್ಮೇಲೆ ಆರಾಮಾದ್ಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಸತ್ಯಣ್ಣ ಈಗಲೇ ಹೇಳ್ಬಿಟ್ರು. ಈ ಕಡೆ ಭೂಮಿಗೆ ಶ್ರವಣ್ ಜೊತೆ ಇರೋ ಒಳ್ಳೆ ಟೈಮ್ ಎಲ್ಲ ನೆನಪಾಗುತ್ತೆ. ಅವತ್ತು ನನ್ನ ಮಗಳಿಗೆ ನನ್ನ ಕೈಯಾರ ಐಸ್ ಕ್ರೀಮ್ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಹಾಗಾಗಿ ಭೂಮಿಗೆ ಐಸ್ ಕ್ರೀಮ್ ತಿನ್ಸಿದ್ದು. ಅಲ್ಲಿ ತುಂಬಾನೇ ಚಳಿ ಇರುತ್ತೆ, ತಗೋ ಸ್ವೆಟರ್ ಅಂತ ಸ್ವೆಟರ್ ಕೊಟ್ಟಿದ್ದು. ಶ್ರವಣ್ ಕಾಲಿಗೆ ಬಿದ್ದು ಭೂಮಿ ಆಶೀರ್ವಾದ ಕೇಳಿದಾಗ ತಲೆ ಮೇಲೆ ಕೈ ಇಟ್ಟು ಭೂಮಿಗೆ ಆಶೀರ್ವಾದ ಮಾಡಿದ್ದು ನಾನು ನೆನ್ಸ್ಕೊಂಡು ಕಣ್ಣೀರಾಗ್ತಾಳೆ ಭೂಮಿ. ಈ ಕಡೆ ಸತ್ಯಣ್ಣ, ಅಜಿತ ನಂಗೊಂದ್ ಸ್ವಲ್ಪ ಕೆಲಸ ಇದೆ ಕಣೋ, ನಾನು ಇಲ್ಲಿಂದ ಹೊರಡ್ತೀನಿ, ನನ್ನ ತಂಗಿನ ಸೇಫ್ ಆಗಿ ಮನೆ ಕರ್ಕೊಂಡು ಹೋಗು ಅಂತ ಹೇಳ್ದಾಗ, ಗೊತ್ತಿಲ್ಲದೆ ಕೇಳ್ತಾ ಇದೀನಿ ಸತ್ಯಣ್ಣ, ಸಡನ್ ಆಗಿ ಇತ್ತೀಚೆಗೆ ಯಾವಾಗ ನೋಡಿದ್ರು ನಿಮಗೆ ಕೆಲಸ ಬರ್ತಾನೆ ಇರುತ್ತಲ್ಲ, ಏ ನೀವೆಲ್ಲೂ ಹೋಗ್ತಾ ಇಲ್ಲ ಇವತ್ತು, ನಮ್ ಜೊತೆನೆ ನಮ್ ಮನೆಗೆ ಬರ್ತೀರಾ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ಬರ್ತೀನಿ ಬರ್ತೀನಿ, ಫಸ್ಟ್ ಇವಳನ್ನ ಆರಾಮಾಗಿ ಮನೆ ಕರ್ಕೊಂಡೋಗು, ಆಮೇಲೆ ಇವಳಿಗೆ ರೆಸ್ಟ್ ಬೇಕು, ಹಾಗೆ ಮಾತ್ರೆ ಊಟ ತಿಂಡಿ ಎಲ್ಲ ಟೈಮ್ ಟು ಟೈಮ್ ಕೊಟ್ಬಿಡು, ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ, ನೀನು ಅನ್ಕೋಬೇಡ ಕಣ ಅಜಿತ, ನಾನು ಹೋಗ್ ಬರ್ತೀನಿ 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 ಅಂತ ಹೇಳಿ ಸತ್ಯಣ್ಣ ಅಲ್ಲಿಂದ ಹೊರಟೇ ಬಿಡ್ತಾರೆ. ಸತ್ಯಣ್ಣ ಸತ್ಯಣ್ಣ ಅಂತ ಅಜಿತ್ ಕರಿತಾನೆ ಇರ್ತಾರೆ. ಅಲ್ಲ, ಈ ಸತ್ಯಣ್ಣ ಏನೋ ನಡೆಸ್ತಾ ಇದಾರೆ, ಅದೇನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಬಟ್ಟೆ ಫೋನ್ಗಳು ಬೇರೆ ಬರ್ತಾ ಇದೆ, ಎನಿ ಟೈಮ್ ಫೋನಲ್ಲೇ ಇರ್ತಾರೆ, ಒಂದ್ಸರಿ ಟೆನ್ಷನ್ ಆಗ್ತಾರೆ, ಏನು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಸರಿ, ನೀನೇನ್ ಇಲ್ಲೇ ಮಲ್ಕೊಂಡ್ಬಿಡ್ತೀಯೋ ಹೇಗೆ, ಮನೆಗೆ ಹೋಗೋಣ ಬಾ, ಹೇಗೆ ಬಂದ್ಬಿಡ್ಲಾ ಅಂತ ಕೈಗೆ ಸುಚ್ಚಿರೋ ಸೂಜಿನ ತೋರಿಸ್ತಾಳೆ ಭೂಮಿ. ಚೆನ್ನಾಗೆ ಕಾಣಿಸ್ತಿದ್ಯಲ್ಲ ಬಿಡು ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ಅವ್ರನ್ನ ಕರೀರಿ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಸತ್ಯನ ಸ್ನಾನ ಮಾಡ್ಕೊಂಡ್ಬಂದು ಆಂಜನೇಯನ ಫೋಟೋದ ಮುಂದೆ ಆಂಜನೇಯ ಆಂಜನೇಯ ಮುಸ್ಬಿಡಪ್ಪ, ಇತ್ತೀಚೆಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ, ಕಣ್ ಮುಚ್ಚಿದ್ರು ಸಾಕ್ಷಿನೇ ಕಾಣಿಸ್ತಿದ್ದಾರೆ, ಸಾಕ್ಷಿ ಹೇಗಿದಾರೋ ಏನ್ ಮಾಡ್ತಾ ಇದ್ರು ಅಂತ ಗೊತ್ತೇ ಆಗ್ತಿಲ್ಲ, ಅದೇ ಒಂದ್ಸರಿ ವಿಚಾರಿಸ್ಬಿಡ್ತೀನಿ ಅಂತ ಹೇಳಿ ಫೋನ್ ತಗೊಂಡು ಸಾಕ್ಷಿಗೆ ಸತ್ಯಣ್ಣ ಕಾಲ್ ಮಾಡ್ತಾರೆ. ಆದ್ರೆ ಸಾಕ್ಷಿ ಕಾಲ್ ಪಿಕ್ ಮಾಡಲ್ಲ. ಅಕಸ್ಮಾತ್ ಸಾಕ್ಷಿ ಅವರು ಡಿಸ್ಚಾರ್ಜ್ ಆಗಿ ಮನೆಗೇನಾದ್ರೂ ಬಂದಿರ್ಬೋದಾ? ಡಿಸ್ಚಾರ್ಜ್ ಆಗಿ ಬಂದಿದ್ರೆ ಸುಸ್ತಾಗಿ ಮಲಗಿರ್ತಾರೆ. ಪಾಪ ಒಂದ್ ಲೋಟ ನೀರ್ ತಗೊಂಡ್ ಕುಡಿಯೋಕು ಸುಸ್ತಾಗ್ತಾ ಇರ್ಬೇಕು ಅವರಿಗೆ. ಪಾಪ ಸಾಕ್ಷಿ, ಭಗವಂತ ಅವ್ರನ್ನ ಕಾಪಾಡಪ್ಪ. ಆಮೇಲೆ ಆಂಜನೇಯನ ಫೋಟೋಕ್ಕೆ ಹೂವು ಹಾಕಿ ಅವರಿಗೆ ಕುತ್ಕೊಳ್ಳೋಕ್ಕೂ ಆಗದೆ ಇರೋ ತರ ತಲೆ ಸುತ್ತ ಬರ್ತಾ ಇದ್ರೆ ಛೇ ಹಾಗೆಲ್ಲ ಅನ್ಕೋಬಾರ್ದು ಹೇಳ್ಕೊಂಡು ವಿಭೂತಿನೆಲ್ಲ ಹಣೆಗೆ ಹಚ್ಕೊಂಡು ಮೈಗೆಲ್ಲ ಹಚ್ಕೊಂತಾರೆ. ಸರಿ ನಾನೇ ಹೋಗಿ ಅವ್ರ ಮನೆ ಹತ್ರ ನೋಡ್ಕೊಂಡ್ ಬರ್ತೀನಿ ಹೇಗಿದ್ದಾರೆ ಸಾಕ್ಷಿ ಅಂತ ಅಂತ ಹೇಳಿ ಅನ್ಕೊಂಡು ಬೀರು ಹತ್ರ ಬಂದು ಅವರ ಶರ್ಟ್ನೆಲ್ಲ ಹಾಕಿ ನೋಡ್ತಾರೆ. ಅಯ್ಯೋ ಇದ್ಯಾವ್ದು ಮ್ಯಾಚ್ ಆಗ್ತಾ ಇಲ್ವಲ್ಲ, ಸಾಕ್ಷಿ ಅವರು ಫ್ಯಾಷನ್ ಡಿಸೈನರ್ ಅಂತ ನನಗೆ ಚೆನ್ನಾಗಿ ಗೊತ್ತು, ಆಗ ಒಂದ್ ಒಳ್ಳೆ ಶರ್ಟ್ನ ಹಾಕೊಳ್ಳೇಬೇಕು, ಒಂದ್ ಕೆಲಸ ಮಾಡ್ತೀನಿ ಅದಕ್ಕೆ ಇದನ್ನೇ ಹಾಕೊಂತೀನಿ ಅಂತ ಹೇಳಿ ಎಲ್ಲೋ ಶರ್ಟ್ನ ಹಾಕೊಂತಾರೆ. ಇವತ್ತು ಸಾಕ್ಷಿ ಅವರಿಗೆ ನಾನು ಇನ್ನೊಂದು ರೂಪನ ತೋರಿಸ್ಬಿಡ್ತೀನಿ. ಸತ್ಯಣ್ಣ ಒಬ್ರೇ ಮಾತಾಡ್ಕೊಂತಾ ಇರ್ತಾರೆ. ಈ ಕಡೆ ಅಶ್ವಿನಿ ಮತ್ತೆ ಅಪೇಕ್ಷಾ ಇಬ್ರು ರೆಡಿಯಾಗಿ ಶಾಪಿಂಗಿಗೆ ಅಂತ ಕೆಳಗಡೆ ಬರ್ತಾರೆ. ಅಜ್ಜಿ ನಾವು ಶಾಪಿಂಗ್ ಹೋಗ್ತಾ ಇದ್ದೀನಿ, ಏನಾದ್ರೂ ಬೇಕಾದ್ರೆ ಹೇಳಿ ತರ್ತೀನಿ ಅಂತ ಅಪ್ಪು ಹೋಗ್ತಾ ಇರ್ತಾಳೆ. ಆಗ ಸಂಗೀತ ಬಂದ್ಬಿಟ್ಟು, ಏ ಅಪ್ಪು ನಿಂತ್ಕೋ, ಏನ್ ಹೇಳ್ದೆ ನೀನು, ಹೊರಗಡೆ ಹೋಗ್ತಾ ಇದೀಯಾ? ನೀ ಡಿಸ್ಚಾರ್ಜ್ ಆಗಿ ಮನೆಗ್ ಬರ್ತಾ ಇದ್ದಾಳೆ, ನೀನ್ ನೋಡಿದ್ರೆ ಹೊರಗಡೆ ಹೋಗ್ತಿದೀನಿ ಅಂತ ಹೇಳ್ತಿದ್ಯಲ್ಲ, ಅವಳು ಬೇರೆ ಯಾರು ಅಲ್ಲ ಕಣೆ, ನಿನ್ ತಮ್ಮನ ಹೆಂಡ್ತಿ, ಏನ್ ಆಜ್ಞೆ ಆಗ್ಬೇಕು, ಅವಳು ಮನೆಗ್ ಬರ್ತಿದ್ರೆ ಬರ್ತಾಳೆ ಅಂತ ಗೊತ್ತಾದ್ಮೇಲೂ ನೀನ್ ಹೊರಗಡೆ ಹೋಗ್ತಾ ಇದೆಯಲ್ಲ, ನಿನಗೇನು ಅನಿಸ್ತಾ ಇಲ್ವಾ? ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ, ಎಲ್ಲೂ ಹೋಗೋದ್ ಬೇಕಾಗಿಲ್ಲ, ಮನೇಲೇ ಇರು ಅಂತ ಸಂಗೀತ ಹೇಳ್ತಿರುವಾಗ ಅಲ್ಲಿ ಅಜಿತ್ ಭೂಮಿನ ಕರ್ಕೊಂಡು ಮನೆಗ್ ಬರ್ತಾನೆ. ಇದನ್ನ ಪಲ್ಲವಿ ನೋಡಿ, ಸಂಗೀತಮ್ಮ ಅಜಿತ್ ಮತ್ತೆ ಭೂಮಿ ಮನೆಗ್ ಬಂದ್ರು. ಸಂಗೀತ ಭೂಮಿ ಅಂತ ಓಡ್ ಬಂದ್ಕೊಂಡು ಭೂಮಿ ಹೇಗಿದೆಯಮ್ಮ? ಚೆನ್ನಾಗಿದ್ದೀನಿ ಅಂತ ಭೂಮಿ ತಲೆ ಅಲ್ಲಾಡಿಸ್ತಾಳೆ. ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಈ ಕಡೆ ಅಪೇಕ್ಷಾ ಬ್ಯಾಗ್ನ ಬಿಸಾಕ್ಬಿಟ್ಟು ಶಾಪಿಂಗ್ ಹೋಗೋದಕ್ಕೂ ಬಿಡೋದಿಲ್ಲ ಅಂತ ಗೊಣಕೊಂಡು ಭೂಮಿ ಹತ್ರ ಬರ್ತಾಳೆ. ಆಗ ದೇವಯಾನಿ ಬಂದ್ಬಿಟ್ಟು ಹೇಗಿದೆಯಮ್ಮ ಮಗಳೇ ಅಂತ ಕೇಳಿದಾಗ ಭೂಮಿ ಹ್ಞೂ ಅಂತ ಹೇಳ್ತಾಳೆ. ಅಲ್ಲಿಗೆ ಶ್ರವಣ್ ಬಂದ್ಬಿಟ್ಟು ಈಗ್ಲೂ ನೋವಿದ್ಯಾ ಕೇಳ್ತಾರೆ. ಆಗ ಭೂಮಿ ಶ್ರವಣ್ ಹತ್ರ ಬಂದ್ಬಿಟ್ಟು ಇಷ್ಟು ದಿನ ಸುಮ್ನೆ ಮಮಕಾರಕ್ಕೆ ನಾ ತಂದೆ ಅಂತ ಕರಿತಾ ಇದ್ದೆ, ಆದ್ರೆ ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ನನಗೆ ರಕ್ತ ಕೊಟ್ಟು ನನ್ನ ಎರಡನೇ ತಂದೆ ಆಗ್ಬಿಟ್ರಿ. ಈಗ ನನ್ನ ಮೈಯಲ್ಲಿ ಹರಿತಾ ಇರೋದು ನಿಮ್ ರಕ್ತ, ದೇಹದಲ್ಲಿ ಹರಿತಿರೋ ನಿಮ್ ರಕ್ತದ ಋಣನ ತೀರ್ಸಕ್ಕಾದ್ರೂ ಎಷ್ಟು ಜನ್ಮದಲ್ಲಾದ್ರೂ ನಾನ್ ನಿಮ್ ಮಗಳಾಗಿ ಹುಟ್ಟು ಬರ್ತೀನಿ ಹೇಳ್ಬಿಟ್ಟು ಶ್ರವಣ್ಣ ತಪ್ಕೊಂತಾಳೆ ಭೂಮಿ. ಆಗ ಸಂಗೀತ, ಭೂಮಿ ನೀನ್ ಈ ಆಸೆ ಈಡೇರ್ಲಿ ಅಂತ ದೇವ್ರ ಹತ್ರ ನಾನ್ ಬೇಡ್ಕೊಂತೀನಿ. ದೇವಯಾನಿ ಸಂಗೀತ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ ಬಾ. ಸರಿ ನೀವ್ ಇಲ್ಲೇ ಇರಿ ಭೂಮಿ, ಒಂದ್ ನಿಮಿಷ ಇಲ್ಲೇ ಇರಮ್ಮ ಬಂದೆ, ಇಲ್ಲಿ ಬಾರಮ್ಮ ಅಂತ ಹೇಳಿ ಸಂಗೀತ ಹೊಸ್ಲತ್ರಕ್ಕೆ ಕರೆದು ಪಲ್ಲವಿ ಅಂತ ಹೇಳಿದಾಗ ಪಲ್ಲವಿ ಆರತಿ ತಟ್ಟೆ ತಗೊಂಬಂದು ಸಂಗೀತ ಕೈಯಲ್ಲಿ ಕೊಡ್ತಾರೆ. ಸಂಗೀತ ಭೂಮಿಗೆ ಆರತಿ ಮಾಡಿ ನಿನಗೆ ಯಾವ ದೃಷ್ಟಿನೂ ತಾಗದೇ ಇರ್ಲಿ, ಅದೇ ನಿನಗೆಲ್ಲ ಒಳ್ಳೇದೇ ಆಗ್ಲಮ್ಮ ಅಂತ ಹೇಳಿ ಆರತಿ ಮಾಡಿ ಭೂಮಿನ ಒಳ ಕರ್ಕೊಂತಾರೆ. ನಂತರ ಪಲ್ಲವಿ ಅಂತ ಹೇಳಿದಾಗ ಸಂಗೀತ ಕೈಲಿರೋ ಆರತಿ ತಟ್ಟೆನ ತಗೊಂಡು ಪಲ್ಲವಿ ಹೊರಗಡೆ ಹೋದ್ರೆ ಅಜಿತ್ ಮತ್ತೆ ಭೂಮಿ ಒಳಗಡೆ ಬರ್ತಾರೆ. ಈ ಕಡೆ ಸಾಕ್ಷಿ ಮನೆ ಕಾಲಿಂಗ್ ಬೆಲ್ ಪ್ರೆಸ್ ಆದಾಗ ಹೋಗಿ ಡೋರ್ನ ಓಪನ್ ಮಾಡ್ತಾಳೆ. ಅವ್ರೆ ಬನ್ನಿ ಒಳಗಡೆ ಅಂತ ಹೇಳಿದಾಗ ಸತ್ಯ ಅವರು ಒಳಗಡೆ ಬರ್ತಾರೆ. ಸತ್ಯಣ್ಣ ಒಳಗಡೆ ಬಂದು ಸ್ಟೈಲ್ ಆಗಿ ಸೋಫಾ ಹತ್ರ ನಿಂತಿರ್ತಾರೆ. ಸಾಕ್ಷಿ ಮೇಲಿಂದ ಕೆಳವರೆಗೂ ಸತ್ಯಣ್ಣ ನೋಡ್ಬಿಟ್ಟು ಈ ಚಿಕ್ಕದಾಗಿ ಒಂದ್ ಸ್ಮೈಲ್ ಕೊಡ್ತಾಳೆ. ಸತ್ಯಣ್ಣ ಸಡನ್ ಆಗಿ ಸಾಕ್ಷಿನ ತಪ್ಕೊಂಡ್ಬಿಡ್ತಾರೆ. ಆಗ ಇರಿಟೇಟ್ ಇಂದ ನಿಧಾನಕ್ಕೆ ಬಿಡಿಸ್ಕೊಂತಾಳೆ. ಐ ಸಾರಿ, ಹೇಗೆ ಗೊತ್ತಾಗ್ಲಿಲ್ಲ, ಅದು ನೀವು ಹುಷಾರಿರ್ಲಿಲ್ಲ ಅಂತ ದಿನ ಕಷ್ಟಪಟ್ಟಿದ್ದೀರಲ್ವಾ, ಎಷ್ಟು ಒದ್ದಾಡಿದ್ರು ಏನೋ, ನನ್ಗೆ ಯಾಕೋ ಮನ್ಸಿಗೆ ಸಮಾಧಾನನೇ ಆಗ್ತಾ ಇಲ್ಲ, ಹಾಗಾಗಿ ಈ ತರ ಮಾಡ್ದೆ ಅಂತ ಸತ್ಯಣ್ಣ ಹೇಳ್ತಾರೆ. I am sorry ಅಂತ ಸತ್ಯಣ್ಣ ಕೇಳಿದಾಗ ಪರವಾಗಿಲ್ಲ ಸತ್ಯ ಅವರೇ, ಆ ಕೈಲಿರೋ ಗ್ಲಾಸ್ ಹಾಕೊಳ್ಳಿ. ಸತ್ಯಣ್ಣ ಗ್ಲಾಸ್ ಹಾಕೊಂಡಿದ ತಕ್ಷಣ ವಾವ್ ಸತ್ಯ ಪಾಯಿಂಟ್ ಓ ಆಗ್ಬಿಟ್ಟಿದ್ದೀರಾ, ತುಂಬಾ ಹ್ಯಾಂಡ್ಸಮ್ ಕಾಣ್ತಾ ಇದ್ದೀರಾ ಅಂತ ಸಾಕ್ಷಿ ಹೇಳ್ತಾಳೆ. ಚೇಚೆ ಹಾಗೇನಿಲ್ಲ, ದಿನ ಮೈ ಮುಚ್ಕೊಳ್ಳೋದಕ್ಕೆ ಯಾವ ಬಟ್ಟೆ ಆದ್ರೂ ಸರಿ ಅಂತ ನಾನೇ ಹಾಗೆ ಹಾಕೊಳ್ತಾ ಇದ್ದೆ, ಈಗ ಯಾಕೋ ಹೊಸ್ದಾಗಿ ಕಾಣಿಸ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ನಿಮ್ಗೋಸ್ಕರ ಇದೆಲ್ಲ ನಿಮ್ ಪ್ರೇರಣೆ ಅಂತ ಸತ್ಯ ಹೇಳ್ತಾರೆ. ಈ ಕಡೆ ಸಾಕ್ಷಿ ತೋಳ ಪೂರ್ತಿಯಾಗಿ ಹಳ್ಳಕ್ ಬಿತ್ತು, ಅನ್ಕೊಂಡಿರೋ ಕೆಲ್ಸನ ಸಾಧಿಸ್ಬೇಕು ಮನ್ಸಲ್ಲೇ ಅನ್ಕೊಂಡು ಒಂದ್ ಸೆಕೆಂಡ್ ಇರಿ ಹೇಳ್ಬಿಟ್ಟು ಒಳಗಡೆ ಹೋಗಿ ಸಾಕ್ಷಿ ಒಂದ್ ಪೆನ್ನನ್ನ ತರ್ತಾಳೆ. ಪಟ್ ಅಂತ ಸತ್ಯನ ಎದೆ ಮೇಲೆ ಕೈ ಇಟ್ಟು ಈ ಖಾಲಿಯಾದ ಹೃದಯದಲ್ಲಿ ನಮ್ ಸ್ನೇಹ ಸಂಕೇತವಾಗಿ ಪೆನ್ನನ್ನ ಇಡ್ತಾ ಇದ್ದೀನಿ ಅಂತ ಸತ್ಯನ್ ಶರ್ಟಿಗೆ ಪೆನ್ನನ್ನ ಸಿಗಿಸ್ತಾಳೆ. ನೀವು ನನಗೋಸ್ಕರ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಲ್ವಾ, ನಾನು ಅದಕ್ಕೋಸ್ಕರ ನಿಮಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು, ಈ ಪೆನ್ನನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಪೆನ್ನಲ್ಲಿ ನನ್ನ ಪ್ರಾಣನೇ ಇದೆ ಅನ್ಕೊಳ್ಳಿ, ಈ ಪೆನ್ ಯಾವಾಗ್ಲೂ ಹತ್ರನೇ ಇರ್ಬೇಕು, ಸದಾ ಕಾಲ ನಿಮ್ ಹೃದಯದ ಬಡಿತ ನನಗೆ ಕೇಳಿಸ್ತಾನೆ ಇರುತ್ತೆ, ನಾನ್ ನಿಮ್ ಹೃದಯದ ಹತ್ರ ಇಟ್ಕೊಂತೀರಲ್ವಾ ಅಂತ ಸಾಕ್ಷಿ ಕೇಳಿದಾಗ ಹಾ ಖಂಡಿತ ಅಂತ ಹೇಳ್ಬಿಟ್ಟು ಸಾಕ್ಷಿ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಸಾಕ್ಷಿ ನಿಮ್ ತಾಯಿ ಸತ್ಯಣ್ಣ ಕೇಳ್ತಾರೆ. ನೀವು ಬರೋದಕ್ಕೂ ಹತ್ತು ನಿಮಿಷ ಮುಂಚೆ ಈ ಊರಿಗೆ ಹೊರಟೋದ್ರು, ಅವ್ರ ಜೊತೆ ಊರಿಗೆ ಹೊರಡ್ಬೇಕಿತ್ತು, ಆದ್ರೆ ನೀವು ಬರ್ತೀರಾ ಅಂತ ಈಗ ಅನಿಸ್ತಾ ಇತ್ತು, ಅದಕ್ಕೆ ನಾನು ಇಲ್ಲಿ ಉಳ್ಕೊಂಡೆ, ನಾನು ಹೊರಡ್ಬೇಕಾಗಿದೆ, ಮತ್ತೆ ಸಿಗ್ತೀನಿ, bye, thank you so much ಅಂತ ಸಾಕ್ಷಿ ಹೇಳ್ತಾಳೆ. ಸತ್ಯಣ್ಣ ನೀವು ಮತ್ತೆ ಯಾವಾಗ ವಾಪಸ್ ಬರ್ತೀರಾ ಅಂತ ಕೇಳ್ತಾರೆ. ನಂಗೂ ಗೊತ್ತಿಲ್ಲ ಸತ್ಯ ಅಂತ ಸಾಕ್ಷಿ ಹೇಳ್ತಾಳೆ. ನನಗಾದ್ರೂ ಸಿಗ್ತಿರಲ್ಲ ಅಂತ ಸತ್ಯಣ್ಣ ಕೇಳ್ತಾರೆ.
ಕೋರ್ಸ್ ನಿಮ್ಮ ಫೋನಿಗಂತೂ ನಾ ಎನಿ ಟೈಮ್ ಎನಿವೇರ್ ಅಂತೂ ಮಿಸ್ಸೇ ಮಾಡಲ್ಲ. ಸಾಕ್ಷಿ ಹೇಳ್ದಾಗ ಸರಿ ಆಗ್ಲಿ ಸತ್ಯಣ್ಣ ಹೇಳ್ತಾರೆ. ಬಾಯ್ ಅಂತ ಹೇಳಿ ಸತ್ಯಣ್ಣ ಅಲ್ಲಿಂದ ಹೊರಟೋದ್ಮೇಲೆ ಪಟ್ ಅಂತ ಡೋರ್ನ ಕ್ಲೋಸ್ ಮಾಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ಸೋಫಾದ ಮೇಲೆ ಬಂದು ಕುತ್ಕೊಂಡು, ಲೇ ಗೂಬೆ ಸತ್ಯ, ನಿನಗೆ ಕೊಟ್ಟಿರೋ ಪೆನ್ನಿಂದ ಏನೇನ್ ಡೀಟೇಲ್ಸ್ ಬೇಕೋ ಎವಿಡೆನ್ಸ್ ಬೇಕೋ ಈ ಬಕ್ರನಿಂದ ಕಲೆಕ್ಟ್ ಆಗ್ತಾ ಹೋಗುತ್ತೆ, ನಿನ್ ಮುಖಾಂತರನೇ ನಿನ್ನಿಂದನೇ ನನಗೆಲ್ಲ ಗೊತ್ತಾಗುತ್ತೆ ಸಾಕ್ಷಿ ಹೇಳ್ತಾಳೆ. ಈ ಕಡೆ ಅಜಿತ್ ಭೂಮಿನ ರೂಮಿಗೆ ಕರ್ಕೊಂಡ್ ಬರ್ತಾನೆ. ರೂಮ್ ಪೂರ್ತಿ ಡೆಕೋರೇಷನ್ ಆಗಿರುತ್ತೆ. ಅದನ್ನೆಲ್ಲ ನೋಡಿ ಸಾಹೇಬ್ರೆ ಏನಿದೆಲ್ಲ ಅಂತ ಭೂಮಿ ಕೇಳ್ತಾಳೆ. ಅದು ನಿನ್ ಮನೆಗ್ ಬಂದಿದ್ಯಲ್ಲ ಆ ಖುಷಿಗೆ ಒಂದ್ ಚಿಕ್ಕ ಸರ್ಪ್ರೈಸು ಅಜಿತ್ ಹೇಳ್ತಾನೆ. ತುಂಬಾ ಚೆನ್ನಾಗಿದೆ ಸಾಹೇಬ್ರೆ ಸರ್ಪ್ರೈಸು, ನೋಡ್ತಿದ್ದಂಗ್ಲೇ ಆ ಆಸ್ಪತ್ರೆ ವಾತಾವರಣ, ಆಪರೇಷನ್ನು ಅದೆಲ್ಲ ಮರ್ತೋಯ್ತು ಸಾಹೇಬ್ರೆ, thanks ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ, ಇದಕ್ಕೆಲ್ಲ thanks ಯಾಕೆ, ನೀವು ಸಾವನ್ನೇ ಗೆದ್ದು ಬಂದಿರೋ ಖುಷಿಗೆ ಮಿನಿಮಮ್ ಸೆಲೆಬ್ರೇಷನ್ ಇಲ್ಲ ಅಂದ್ರೆ ಹೇಗೆ ಹೇಳು, ನಿನಗೆ ಈ ಪೇಷಂಟ್ ಲುಕ್ ಎಲ್ಲ ಚೆನ್ನಾಗ್ ಕಾಣಿಸಲ್ಲ, ಯೂಸಿಯಲ್ ಲುಕ್ ಇರುತ್ತಲ್ಲ ಅದಕ್ಕೆ ಮಾಡ್ಕೊಂಡ್ಬಿಡು ಅಜಿತ್ ಹೇಳ್ತಾನೆ. ಆಗ ಭೂಮಿ ಇದ್ದ ಸ್ಟೂಲ್ ಮೇಲೆ ಕೂತ್ಕೊಂಡು, ಮುಂಚಿನ ತರ ಅಂದ್ರೆ ಮುಂಚಿನ ತರ ಅಂದ್ರೆ ಮನೆಯವ್ರು ಎದ್ದೇಳೋದಕ್ಕಿಂತ ಮುಂಚೆನೆ ಎದ್ದು ಲಬಲಬೋ ಅಂತ ಬಿಡ್ಕೊಂಡು ಮನೆಯವ್ರನ್ನ ಎಬ್ಬರ್ಸೋದ್ರ ಜೊತೆಗೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಎಬ್ಬರಿಸ್ತಿದ್ದಲ್ಲ ತರ ಅಂತ ಅಜಿತ್ ಹೇಳ್ತಾನೆ. ಆದ್ರೆ ನೀವು ನನ್ನ ವಾಯ್ಸನ್ನ ಅಷ್ಟೊಂದು ಮಿಸ್ ಮಾಡ್ಕೊಂತ ಇದ್ರ ಸಾಹೇಬ್ರೆ? ಭೂಮಿ ಕೇಳ್ತಾಳೆ. ಹ್ಞೂ, ನಿನ್ ವಾಯ್ಸ್ನು ಮಿಸ್ ಮಾಡ್ಕೊಂತಿದ್ದೆ, ನಿನ್ನನ್ನು ಮಿಸ್ ಮಾಡ್ಕೊಂತಿದ್ದೆ, ಜೀವನದಲ್ಲಿ ಇಷ್ಟೊಂದು ನೆಮ್ಮದಿಯಾಗಿದ್ದೀನಲ್ಲ ಅಂತ ತುಂಬಾನೇ ಮಿಸ್ ಮಾಡ್ಕೊಂತಿದ್ದೆ ಅಜಿತ್ ಹೇಳ್ತಿರುವಾಗ ಈ ಕಡೆ ಎಕ್ಸ್ಕ್ಯೂಸ್ ಮೀ ಅಂತ ಬಂದು ಡೋರ್ ಹತ್ರ ನಿಂತ್ಕೊಂತಾರೆ. ಅಜಿತ್ ಒಂದೇ ಸರಿ ಗಾಬರಿಯಾಗಿ ಹಿಂದಕ್ಕೆ ಓಡೋಗೋ ತರ ಆಡಿದ್ರೆ ಹಾ ಅಂತ ಜೋರಾಗಿ ಭೂಮಿ ಕಿರ್ಚ್ಕೊಂತಾಳೆ. ಏನಾಯ್ತು ಅಂತ ಡೋರ್ನ ಕ್ಲೋಸ್ ಮಾಡಿ ಸತ್ಯಣ್ಣ ಒಳಗಡೆ ಬರ್ತಾರೆ. ಸತ್ಯಣ್ಣ ಇದೇನಿದು ಒಳ್ಳೆ ಪಿಪಿ ಮಾರೋರ್ ತರ ಕಾಣಿಸ್ತಾ ಇದ್ದೀರಾ? ಭೂಮಿ ಕೇಳ್ತಾಳೆ. ಪಿಪಿ ಮಾರೋ ಅಂತಾರನ ಅಂತ ಹೇಳ್ಬಿಟ್ಟು ಬ್ಯಾಗ್ ಅನ್ನ ತಗ್ಲಾಕೊಂಡಿರ್ತಾರೆ, ಗ್ಲಾಸ್ನೆಲ್ಲ ಹಾಕೊಂಡಿರ್ತಾರೆ, ಎಲ್ಲ ತೆಗೆದ್ ಬಿಸಾಕ್ಬಿಟ್ಟು ಈಗ ಸತ್ಯಣ್ಣ ಕೇಳ್ತಾರೆ. ಸತ್ಯಣ್ಣ ಏನಿಲ್ಲ, ಅದು ಶರ್ಟ್ ನ ಕೆಳಗಡೆ ಬಿಸಾಕ್ದಾಗ ಕೆಳಗಡೆ ಮನೆಯವರು ಪೆನ್ ತಗೊಂಡು ಗೀಸ್ತಂಗಿದೆ, ಏನಿಲ್ಲ ಜಾತ್ರೆಯಲ್ಲಿ ಐಸ್ ಕ್ಯಾಂಡಿ ಮಾರೋರ್ ತರ. ಏನೋ ಹೇಳ್ತಾ ಇದೀಯ ನೀನು, ನೋಡಿದ್ರೆ ಪಿ ಪಿ ಅಂತಾಳೆ, ನೀನ್ ನೋಡಿದ್ರೆ ಐಸ್ ಕ್ಯಾಂಡಿ, ಏನ್ ಬೆಲೆನೇ ಇಲ್ವೇನೋ ಅಂತ ಸತ್ಯಣ್ಣ ಕೇಳ್ತಾರೆ. ಸತ್ಯಣ್ಣ ಇಷ್ಟೆಲ್ಲ ಅಲಂಕಾರ ಮಾಡ್ಕೊಂಡು ಎಲ್ಲಿಂದ ಬರ್ತಾ ಇದೀರಾ ಅಂತ ಭೂಮಿ ಕೇಳ್ತಾಳೆ. ಒಳ್ಳೆ ಕತೆ, ನನ್ ಫ್ರೆಂಡಿಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಆಗ ಪರವಾಗಿಲ್ಲ ಆರಾಮಾಗಿದ್ದಾರೆ ಅಂತ ಸತ್ಯಣ್ಣ ಹೇಳ್ತಾರೆ. ಅಮ್ಮ ನಗ್ತಾ ಇದೀಯಾ, ಯಾಕ್ ನಗ್ತಾ ಇದೀಯಾ ಅಂತ ಹೇಳ್ ನಗು. ಹೇಳ್ತೀನಿ ಹೇಳ್ತೀನಿ, ಒಬ್ಬ ಹುಡ್ಗ ಒಬ್ಬ ಹುಡ್ಗಿಗೋಸ್ಕರ ಮಾತ್ರ ಎಲ್ಲ ಬದಲಾಗಕ್ಕಾಗೋದು. ಏ ಲವೇರಿಯಾ ಬಂದ್ಬಿಟ್ಟಿದ್ಯಾ ಲವೇರಿಯಾ ಭೂಮಿ ಹೇಳ್ತಾಳೆ. ನಂಗ ಹಾಗೆಲ್ಲ ಏನಿಲ್ಲ ಅಂತ ಸತ್ಯಣ್ಣ ಹೇಳ್ತಾರೆ. ನಾ ಪರವಾಗಿಲ್ಲ ಬಿಡಿ, ಆ ನಿಮ್ ಮನ್ಸ್ನ ಕದ್ದಿರೋ ಹುಡುಗಿ ಯಾರು ಅಂತ ಹೌದಾ, ನಮಗೂ ಅವಳ ಫೋಟೋ ಇದ್ರೆ ತೋರ್ಸಿ. ಹೋಗಿವ್ ಏನಿಲ್ಲ, ನಂಗೆ ಪರಿಚಯ ಅಷ್ಟೇ ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ನೀವಿನ್ನೂ ಯಾವ ಕಾಲದಲ್ಲಿದ್ದೀರಾ, ಫೋಟೋ ಗಿಟ ಏನಿಲ್ವಾ? ಆಗ ವಾಟ್ಸಪ್ಗೆ ಫೋಟೋಗೆ ಏನಂತಾರೆ ಸಾಹೇಬ್ರೆ ಅಂತ ಕೇಳಿದಾಗ D P D P Ajit ಹೇಳ್ಕೊಡ್ತಾನೆ. ಆ ಫೋಟೋನ ಸೆಲ್ಫಿ ತಗೊಂಡ್ತಾನೆ ಹಾಕೋದು ಅಂತ ಭೂಮಿ ಹೇಳ್ದಾಗ ನಾನು ಆಂಜನೇಯ ಅಂತ ಇಟ್ಕೊಳ್ಳೋದು ಸತ್ಯಣ್ಣ ಹೇಳ್ತಾರೆ. ನಿಮ್ದಲ್ಲ ಫ್ರೆಂಡ್ದು ಅಂತ ಭೂಮಿ ಹೇಳ್ತಿರುವಾಗ ಅಷ್ಟೆಲ್ಲ ಕೇಳಿದ್ರು ಹೇಳ್ತಾ ಇಲ್ಲ ಅಂದ್ರೆ ಅವ್ರು ಹೇಳಲ್ಲ ಅಂತ ನಿಂಗೆ ಅದ್ರಲ್ಲೇ ಗೊತ್ತಾಗಲ್ವಾ ಅಂತ ಹೇಳ್ತಾ ಸತ್ಯಣ್ಣನ್ ಫೋನ್ ಜೇಬಿಗೆ ಕೈ ಹಾಕಿ ಫೋನ್ ನ ಎತ್ಕೊಂಡ್ಬಿಡ್ತಾರೆ ಅಜಿತ್. ಈ ಕಡೆ ಅಜಿತ್ ಫೋನ್ ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಭೂಮಿನೂ ಕೂಡ ಡಿ ಪಿನ ನೋಡಿ ಸತ್ಯಣ್ಣ ಏನಿದು ಅಂತ ಶಾಕಿಂದ ಕೇಳ್ತಾಳೆ. ಒಂದ್ ನಿಮಿಷ ಇರು ಅಂತ ಅಜಿತ್ ಹೇಳ್ಬಿಟ್ಟು, ಸತ್ಯಣ್ಣ ನಾನ್ ಕೇಳೋ ಪ್ರಶ್ನೆಗೆ ನಿಜ ಹೇಳಿ, ಫ್ರೆಂಡು ಚಿಟ್ಟೇಡಿಯವರ ಅಂತ ಕೇಳ್ತಾನೆ. ಆ ಅದೇ ನಿಮ್ ಫ್ರೆಂಡು ಚಿಟ್ಟೇಡಿಯವರ ಅಂತ ಕೇಳ್ದೆ, ಮತ್ತೇನಕ್ರಿ ಸತ್ಯಣ್ಣ ಅವರು ಚಿಟ್ಟೆ ಫೋಟೋ ಹಾಕೊಂಡಿದ್ದಾರೆ? ಭೂಮಿ ಕೇಳ್ತಾಳೆ.
ಈ ಕಡೆ ಚಿಟ್ಟೆ ಚಿಟ್ಟೆ ಅಂತ ಸತ್ಯಣ್ಣ ಹೇಳ್ತಾನೆ. ಬಿಡಿ ಸತ್ಯಣ್ಣ, ನೀವು ಕೂಲಾಗಿರಿ, ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀರಾ ಹೇಳ್ಬಿಟ್ಟು ಅಜಿತ್ ಮತ್ತೆ ಭೂಮಿ ಇಬ್ರು ನಗೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ರಾಣ, ಇದೆಲ್ಲ ಹೋದ್ ತಿಂಗಳದು ಅಕೌಂಟ್ ಫೈಲು, ನನಗೆ ಈ ತಿಂಗಳದ್ ಕೊಡಿ, ಇರಿಟೇಟ್ ಅಂತ ಕಿರ್ಚಾಡ್ತಾ ಇರ್ತಾನೆ ಪಿ ಎ ಮೇಲೆ. ಆಗ ಹಲೋ ಡ್ಯಾಡ್ ಅಂತ ಹೇಳ್ಬಿಟ್ಟು ಸಾಕ್ಷಿ ಅಲ್ಲಿಗೆ ಬರ್ತಾಳೆ. ಹಲೋ ಬೇಬಿ, ಏನ್ ಬಹಳ ಖುಷಿಯಾಗಿದೆಯಾ ಅಂತ ರಾಣ ಕೇಳ್ತಾನೆ. ಈಗ ಸತ್ಯನ ಮೀಟ್ ಮಾಡ್ಕೊಂಬಂದೆ ಅಂತ ಸಾಕ್ಷಿ ಹೇಳ್ದಾಗ, ಆ ಇಡಿಯಟ್ ಅಜಿತ್ ನಮ್ಮನ್ನ ಗನ್ ಪಾಯಿಂಟ್ ಅಲ್ಲಿ ಇಟ್ಟಿದ್ದಾನೆ, ನೀನು ಆ ಬಫೂನ್ ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಇದೆಯಲ್ಲ ಬೇಬಿ, ಸೀರಿಯಸ್ ಅಂತ ರಾಣ ಹೇಳಿದಾಗ ಸಾಕ್ಷಿ ಏನೇ ಮಾಡಿದ್ರು ಲಾಭ ಇಲ್ಲದೆ ಮಾಡಲ್ಲ, ನೀವೇ ಮರ್ತೋದ್ರ ಡ್ಯಾಡ್, ಗೆಟ್ my laptop ಅಂತ ಹೇಳಿದಾಗ ಅಲ್ಲಿದ್ದ ಹುಡುಗಿ ಓಕೆ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನಾನು ನಿಮಗೆ ಸರ್ಪ್ರೈಸ್ ಕೊಡ್ತೀನಿ, ಒಂದ್ ನಿಮಿಷ ವೇಟ್ ಮಾಡಿ ಅಂತ ಹೇಳ್ಬಿಟ್ಟು ರೂಮ್ ಅಲ್ಲಿ ಏನೇನಾಗ್ತಿದೆ ಅಂತ ರಾಣನ್ಗೆ ತೋರಿಸಿದಾಗ ನನ್ಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.